ಮುಖ್ಯ ಎಕ್ಸ್ಪೆಲ್ ಮಾಡಿದ್ರಲ್ಲ ದೇವೇಗೌಡರು ಎಕ್ಸ್ಪೆಲ್ ಮಾಡಿದ್ರಲ್ಲ ದೇವೇಗೌಡರು ಸಲ್ಮಾನ್ಯ ಮುಖ್ಯಮಂತ್ರಿಗಳೇ ತಮ್ಮನು ಸಹ ಅಹಿಂದ ಹೋರಾಟ ಮಾಡಿದ್ದಕ್ಕೆ ದೇವೇಗೌಡ್ರು ಎಕ್ಸ್ಪೆಲ್ ಮಾಡಿದ್ರು ಯಾರ್ಯಾರು ಎಕ್ಸ್ಪೆಲ್ ಮಾಡ್ತಾರೋ ಅವ್ರು ಮುಖ್ಯಮಂತ್ರಿಗಳೇ ಆಗ್ತಾರ ಈಗ ನೀವು ಮುಖ್ಯಮಂತ್ರಿ ಆದ್ರೆ ಬಹಳ ಸಂತೋಷ ಯಾವ ಪಾರ್ಟಿಯಿಂದ ಆಗದು ನೀವು ಯಾವ ಪಾರ್ಟಿಯಿಂದ ಆಗದು ಪಿಯಿಂದ ಎಕ್ಸ್ಪೆಲ್ ಮಾಡ್ಬಿಟ್ಟಿದ್ದಾರೆ ನೀವು ಒಂದು ಹೊಸ ಪಕ್ಷ ಮಾಡಿ ಚೀಫ್ ಮಿನಿಸ್ಟರ್ ಆಗ್ಬೇಕಂದ್ರೆ ಈಗ ಅವರೇ ಅವ್ರೆ ಒಂದು ಹೊಸ ಪಕ್ಷ ಮಾಡಲಿಪ್ಪ ಅಧ್ಯಕ್ಷರೇ ನಾವು ನಾವು ನಾನ್ ನಾನ್ ಅಡ್ಜಸ್ಟ್ಮೆಂಟ್ ಪೊಲಿಟಿಕಲ್ ಪಾರ್ಟಿ ಮಾಡಕತ್ತೀವಿ ನಮ್ಮ ಏನಾರ ಈ ಬಿಜೆಪಿಗೆ ಅಂತ ಅಂಜಲಕತ್ತೀವಿ ನಿಮಗೆ ಲಾಭ ಆಗಿಗಿತ್ತು ಹೇಳಿ ನಮಗೆ ಲಾಭ ಆಗ್ಬೇಕಾದ್ರೆ ನೀವು ಒಂದು ಹೊಸ ಪಾರ್ಟಿ ಮಾಡಬೇಕು ಅದಕ್ಕೆ ಹೆಂಗಾದ್ರೂ ಇದು ಮುಖ್ಯಮಂತ್ರಿ ತಮ್ಮದು ಕೊನೆಯ ಅವಧಿ ಇದೆ ಮುಂದಂತರ ನೀವು ಮುಖ್ಯಮಂತ್ರಿ ಆಗೋದಿಲ್ಲ ಅಂತ ಆಗುದಿಲ್ಲ ನಾನು ಮುಖ್ಯಮಂತ್ರಿ ಆಗಲ್ಲ ನೆಕ್ಸ್ಟ್ ಮುಖ್ಯಮಂತ್ರಿ ಆಗಲ್ಲ ನೀವು ಆಗ್ಬೇಕಂತಿರಲ್ಲ ಅದಕ್ಕೋಸ್ಕರ ಹೊಸ ಪಾರ್ಟಿ ಮಾಡಿ ಅದೇ ಸರ್ ಈಗ ನೀವು ಮುಖ್ಯಮಂತ್ರಿ ಆಗುದಿಲ್ಲ ಅಂದ್ರೆ ನಿಮ್ಮ ಏನು ಓಟ್ ಅದೋ ಎಲ್ಲ ನಮ್ಮ ಕಡೆ ಬರ್ತಾವೆ ನಾವು ಮುಖ್ಯಮಂತ್ರಿ ಆಗ್ತದೆ ಯಾವ ಕಾರಣಕ್ಕೂ ನಮ್ಮ ಓಟ್ಗಳು ಇವ್ರ ಜೊತೆ ಹೋಗಲ್ಲ ಯಾಕಂತಂದ್ರೆ ಇವರು ಪರಿಸ್ಥಿತಿ ಪರಿಶಿಷ್ಟ ಜಾತಿ ವಿರೋಧಿಗಳು ಹಿಂದುಳಿದ ಜಾತಿಗಳ ವಿರೋಧಿಗಳು ಅಲ್ಪಸಂಖ್ಯಾತರ ವಿರೋಧಿಗಳು ಆದ್ರಿಂದ ಇವರು ಯಾವ ಕಾರಣಕ್ಕೂ ನಮ್ಮ ವಿರೋಧಿ ಸನ್ಮಾನ್ ಅಧ್ಯಕ್ಷರೇ ಈಗ ನಾವು ನಾವು ನಿಮ್ಮ ಅತ್ಯಂತ ಪ್ರೀತಿಯ ಶಿಷ್ಯ ರಾಜಣ್ಣ ಪಾರ್ಟಿ ಮಾಡ್ತೀವಿ ಅದ್ರ ಜೊತೆಗೆ ನಾವು ಬೇರೆ ದೇಶದ್ರೋಹಿಗಳ ವಿರೋಧಿಗಳು ನಾವು ಪರಿಶಿಷ್ಟ ಜಾತಿಯ ವಿರೋಧಿಗಳಲ್ಲ ನಮ್ಮ ದೇಶ ಎಲ್ಲ ಜನಗ ಬೈರಂಗವಾಗಿ ಟೋಪಿ ಹಾಕಿರೋರು ಊಟ ಬೇಡ ಅಂತ ಹೇಳೋರು ಯಾರು ಒಟ್ಟು ಬೇಡ ಅಂತ ಹೇಳ್ದವ್ ನಾನೇ ಬಿಡ್ರಿ ಅದ್ರಾಗ ಇತ್ತ ಇವ್ರು ಈ ದಿವಾಗಿ ಏನು ಇಲ್ಲಿ ಬೇಡ ಅಂತ ಹೇಳ್ದವ್ ನಾನೇ ಏನು ಅದ್ಕೇನು ಭಯ ಇಲ್ಲ ಅಂಜಿಕಿಲ್ಲ ಏನು ಯಾರದು ಬಿಡೇ ಇಲ್ಲ ಆಯ್ತು ಸಬ್ಜೆಕ್ಟ್ ಅದ್ಕೆ ನೀವು ಯಾವ ಕಾರಣಕ್ಕೂ ಮುಖ್ಯಮಂತ್ರಿ ಆಗಲ್ಲ ಅಧಿಕಾರಕ್ಕೆ ಬರೋದು ಇಲ್ಲ ನೆಕ್ಸ್ಟ್ ಇಯರ್ ನೆಕ್ಸ್ಟ್ ಎಲೆಕ್ಷನ್ನಲ್ಲಿ ನೀವು ಸೋಲ್ ಪೂರ್ಣವಾಗಿ ಸೋಲ್ತೀರಿ ನಾವು ನೀವು ಸೋಲ್ತೀರೋ ನಾವು ಸೋಲ್ತೀವೋ ನಾವು ಒನ್ನೂರ ಮೂವತ್ತು ಬಂದು ನಿಮ್ಮ ಜಾಗದಾಗ ನಾವೇ ಬಂದ್ಕೊಂಡಿರ್ತೀವಿ ಭಾಳ ಸಂತೋಷ ಭಾಳ ಸಂತೋಷ ನೀವು ಯಾರು ಇಪ್ಪತ್ತೆಂಟರಲ್ಲಿ ಯಾವ ಪಾರ್ಟಿಯವರು ಹೇಳಿ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ನಮ್ಮ ಪಕ್ಷನೇ ಕಾಂಗ್ರೆಸ್ ಪಕ್ಷನೇ ಮತ್ತೆ ಅಧಿಕಾರಕ್ಕೆ ಬರುತ್ತದೆ ನೂರು ಸತ್ಯ ಯಾವ ಕಾರಣಕ್ಕೂ ಬಿಜೆಪಿ ಆಗಲಿ ಜೆ ಡಿ ಎಸ್ ಆಗಲಿ ಯತ್ನಾಳು ಇಂಡಿಪೆಂಡೆಂಟ್ ಆಗಿದ್ದಾರೆ ಈಗ ಎಕ್ಸ್ಪೆಲ್ಡ್ ಮೆಂಬರ್ ಆಫ್ ದಿ ಬಿ ಜೆ ಬಿಜೆಪಿ ಅವರು ಯಾವ ಕಾರಣಕ್ಕೂ ಅಧಿಕಾರಕ್ಕೆ ಬರಕ್ ಸಾಧ್ಯ ಇಲ್ಲ ನೀವೇನಾದ್ರೂ ಒಂದು ಹೊಸ ಪಾರ್ಟಿ ಮಾಡಿದ್ರೆ ಸಾಧ್ಯತೆ ಇದ್ರೂ ಇರಬಹುದು ಅಧ್ಯಕ್ಷರೇ ಈಗ ಕೋರಂ ಕಡಿಮೆ ಆದಾಗ ಜೆಡಿಎಸ್ ಕೇಳಲ್ವಾ ಕೇಳಿ ಸರ್ ಆ ಪ್ರಕಾಶ್ ಕೂತ್ಕೊಳ್ಳಿ ಕೋರಮ್ ಏನಾದ್ರು ಕಡಿಮೆ ಆದ್ರೆ ಜೆ ಡಿ ಎಸ್ ಮತ್ತೆ ಕೇಳಲ್ವಾ ತಾವು ಯಾರು ಇಲ್ಲ ಇಲ್ಲ ನಾವು ಮತ್ತೆ ನೀವು ಬಿಜೆಪಿ ಶಾಸಕರಾಗಿ ಓದ್ ತಗೊಂಡಾಗ ಶಾಸಕರಾಗಿ ಮೇಲೆ ನೀವು ಅಸ್ಪೃಶ್ಯ ತರ ಆಗ್ಬಿಟ್ಟಿದ್ರಿ ಸಿದ್ಧಾಂತ ನಮ್ಮ ಹತ್ರ ಇದೆ ಇದೆ ನಾನು ಪಕ್ಷ ಜನತಾ ಜೆಡಿಎಸ್ ಪಕ್ಷ ಕಟ್ಟಿದವನು ನಾನು ಚೇರ್ಮ್ಯಾನ್ ಆದವನು ನಾನೇ ಇಲ್ಲಿ ನೀವು ಆ ಪಕ್ಷ ಎಕ್ಸ್ಪೆಲ್ ಮಾಡಿದ್ರು ಅಂತ ಬಂದ್ಬಿಟ್ಟು ಇಲ್ಲಿ ಕಾಂಗ್ರೆಸ್ ಸೇರ್ಕೊಂಡಿದ್ದೀನಿ ನೀವು ಇಲ್ಲಿ ನೀವು ನೋಡಿ ಯಾಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ ನಾನು ಅಧ್ಯಕ್ಷನಾಗಿರುವಾಗ ಐವತ್ತೊಂಬತ್ತು ಸ್ಥಾನ ಗೆಲ್ತು ಜೆ ಡಿ ಎಸ್ ಅದಾದ್ಮೇಲೆ ಈಗ ಎಷ್ಟಿದ್ದೀರಿ ಹದಿನೆಂಟು ಹದಿನೆಂಟಿಗೆ ಬಂದಿದ್ದೀರಿ ಮುಂದಿನ ಸಾರಿ ಎರಡು ಮೂರು ಅದಾದರೂ ಆಗ್ಬೋದು ಮರ್ಜಾದರೆ ಆಗ್ಬೋದು ಬಿಜೆಪಿ ಜೊತೆ ಜೊತೆ ಮರ್ಜ್ ಮರ್ಜಾದರೂ ಆಗ್ಬೋದು ಇದು ಈಗ ಅಲಯನ್ಸ್ ಮಾಡ್ಕೊಂಡಿದ್ದೀರಿ ಯಾಕಂತಂದ್ರೆ ನಿಮ್ಮಲ್ಲಿ ಅನೇಕ ಜನ ಪಾಪ ಪಕ್ಷದಲ್ಲಿ ಉಳಿಬೇಕೋ ಬೇಡವೋ ಅಂತಕ್ಕಂಥ ಗೊಂದಲದಲ್ಲಿ ಇದ್ರು ಆ ಗೊಂದಲ ನಿವಾರಣೆ ಮಾಡೋಕ್ಕೋಸ್ಕರ ಅವ್ರ ಜೊತೆ ಸೇರ್ಕೊಂಡಿದ್ರು ಮರ್ಜಿ ಬಿಡಿ ಸುಮ್ಮನೆ ಏ ಬಾಬು ನೀನು ಸಲಹೆ ಮಾಡು ದೇವೇಗೌಡರಿಗೆ ಈ ರಾಜ್ಯದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ನೂರ ನಲವತ್ತ್ ಕ್ಷೇತ್ರದಲ್ಲಿ ಎನ್ ಡಿ ಎ ಅಭ್ಯರ್ಥಿಗಳಿಗೆ ಮೆಜಾರಿಟಿ ಬಂದಿದೆ ಈ ರಾಜ್ಯದಲ್ಲಿ ನೂರ ಮೂವತ್ತ ಸೀಟು ಕಾಂಗ್ರೆಸ್ ಪಕ್ಷ ಬಂದಿರೋದು ಜೆಡಿಎಸ್ ಜೆಡಿಎಸ್ ಪಕ್ಷದಲ್ಲಿ ಬೆಳೆದಂತವ್ರು ಈಗ ರಾಷ್ಟ್ರದ ರವಿಕುಮಾರ್ ರವಿಕುಮಾರ್ ರಾಜ್ಯಗಳಲ್ಲಿ ಹೋಗಿ ರವಿಕುಮಾರ್ ಪಕ್ಷ ಎಲ್ಲ ರಾಜ್ಯಕ್ಕೆ ವಿಶ್ಲಾಂಗ್ ಮಾತಾಡುವ ಚರ್ಚ ರಾಜ ಚರ್ಚೆ ಇಲ್ಲಿ ಚರ್ಚೆ ಬೇಡ ಈಗ ಇದಕ್ಕೆ ಸಂಬಂಧ ಅಭಿವೃದ್ಧಿಗೆ ಸಂಬಂಧ ಉತ್ತರ ಕೊಡ್ತಾ ಇದ್ದಾರೆ ಆಯ್ತು ಹೊರಗೆ ಭಾಷಣ ಮಾಡಿ ಇಲ್ಲಿ ಅಲ್ಲ ಆಯ್ತು ಆಯ್ತು ಈಗ ಉತ್ತರ ಕೊಡ್ಬೇಕು ಮುಖ್ಯಮಂತ್ರಿಗೂ ಆಯಿತು ಕೂತ್ಕೊಳ್ಳಿ ನೀವು ಫಸ್ಟ್ ಟೈಮ್ ಬಂದಿದ್ದೀರಿ ಯಾಕೆ ಈ ರೀತಿ ಮಾಡ್ತೀವಿ ಆಯ್ತು ಗೊತ್ತಾಯ್ತು ಈಗ ಆಯ್ತು ಸರಿ ರಾಜ್ಯಕ್ಕೆ ನೋವನ್ನೆಲ್ಲ ಸಹಿಸ್ಕೊಳ್ಳೋ ಶಕ್ತಿ ಬೇಕು ಕೂತ್ಕೊಳ್ಳಿ ಅಧ್ಯಕ್ಷರೇ ಈಗ ಅಭಿವೃದ್ಧಿ ಬಗ್ಗೆ ಚರ್ಚೆ ನಡೀತಾ ಇದೆ ಬೇಡ ಈಗ ಸಿದ್ದರಾಮಣ್ಣ ಅವರು ಅದು ತಿರುಗ ಸುತ್ತಿಸ್ತಾ ಅವ್ರ ದಯವಿಟ್ಟು ಬೇಡ ಈಗ ಈಗ ಅಧಿಕಾರಕ್ಕೆ ಬರೋದು ಅವ್ರ ಕೈಯಲ್ಲೂ ಇಲ್ಲ ನಮ್ಮ ಕೈಲೂ ಇಲ್ಲ ಭಗವಂತನ ಕೈಯಲ್ಲ ಐತೆ ಭಗವಂತ ಎಲ್ಲ ಜನಗಳ ಕೈನಲ್ಲಿ ಆ ಭಗವಂತ ಈ ರಾಜ್ಯದ ಜನ ಭಗವಂತ ಈ ರಾಜ್ಯದ ಜನ ಜನತಾ ಜನಾರ್ದನ ಇದೇ ಸಿದ್ದರಾಮಯ್ಯವರು ಎರಡ್ ಸಾವಿರದ ಹದಿನೇಳು ಮುಂದಿನ ಸರಿನೂ ಕಾಂಗ್ರೆಸ್ ಬರೋದು ಕಾಂಗ್ರೆಸ್ ಅಂದ್ರು ಬರಲೇ ಇಲ್ಲ ಅದಕ್ಕೆ ಕಳೆದ ಮೂವತ್ತು ವರ್ಷದ ಇತಿಹಾಸ ನೋಡಿ ರಿಪೀಟೇ ಆಗಿಲ್ಲ ರಿಪೀಟೇ ಆಗಿಲ್ಲ ಯಾರೂ ರಿಪೀಟ್ ಆಗಿಲ್ಲ ಅದರಿಂದ ಯಾರು ಪರ್ಮನೆಂಟ್ ಅಲ್ಲ ಅವತ್ತಿನ ಸನ್ನಿವೇಶ ಅವತ್ತಿನ ವಾತಾವರಣ ಅವತ್ತಿನ ಜನಗಳ ಮೂಡು ಅವತ್ತು ಜನ ಜನ ಜನಾರ್ದನ ಹೇಳಿದ್ರಲ್ಲ ಎಂ ಪಿ ಎಲೆಕ್ಷನಲ್ಲೇ ಒಂಥರ ರಿಸಲ್ಟ್ ಬಂತು ಎಮ್ ಎಲ್ ಎಲೆಕ್ಷನಲ್ಲೇ ಒಂಥರ ರಿಸಲ್ಟ್ ಬಂತು ಅದರಿಂದ ಅವತ್ತಿಗೆ ಕಾಯಣ ಆತರ ಬೇಡ ಅಷ್ಟಲ್ಲೇನೋ ನಿಮ್ ಭಯ ಇದ್ರೆ ಸರ್ಕಾರ ಬಿದ್ದೋಗ್ತತೆ ಅಂತ ಭಯ ಇದ್ರೆ ನಾವೇನೋ ಮಾತಾಡೋಣ ಅವರು ನೂರ ಮೂವತ್ತಾರು ಇದಾರೆ ಅವ್ರಿಗೇನೋ ಭಯ ಇರ್ಬೇಕು ಸರ್ಕಾರ ಬಿದ್ದೋಗ್ಬಿಡುತ್ತೆ ಯಾರ ನಾವು ಬಿಜೆಪಿಗೆ ಬಂದ್ಬಿಡ್ತಾರೆ ಅಂತ ಏನೋ ಭಯ ಇದ್ರೆ ಸದ್ಯಕ್ಕೆ ನಿಮಗ್ ಭಯ ಇದೆ ಈಗ ಮುಖ್ಯಮಂತ್ರಿಗಳು ಹೇಳ್ಬೇಕು ಈ ಪೂರ್ಣ ಐದು ವರ್ಷ ನೀವೇ ಮುಖ್ಯಮಂತ್ರಿ ಅದನ್ನ ಕೂತ್ಕೊಳ್ಳಿ ಎತ್ನಾಳ್ ಈಗ ಮಾನ್ಯ ಸಭಾಧ್ಯಕ್ಷರೇ ಅಶೋಕ್ ಅವರು ಒಂದು ಮಾತು ಹೇಳಿದ್ದಾರೆ ನಮಗೆ ಭಯ ಇದೆ ಅಂತ ನಮಗೆ ಯಾವ ಭಯ ಇರಲಿಲ್ಲ ನೂರ ನಲವತ್ತ ಒಂದು ಜನ ಸದಸ್ಯರು ಇರ್ತಾರೆ ನೂರ ನಲವತ್ತೊಂದು ನಿಮ್ಮಲ್ಲಿ ಎರಡು ಕಮ್ಮಿ ಆಯಿತು ಈಗ ಮೂರು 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 ಕಡಿಮೆ ಅದು ನಿಮಗೆ ಆ ಭಯ ಇರಬೇಕು ಅಷ್ಟೇ ಸರ್ ತಿರ್ಗಿ ಯಾಕೋ ಅಲ್ಲಿ ಹೌದು ನಿಮ್ಮಲ್ಲಿ ಹದಿನಾರು ಜನ ಕಡಿಮೆ ಆದ್ರು ನಮ್ಮಲ್ಲಿ ಮೂರ್ ಜನ ಕಡಿಮೆ ಆದ್ರು ನಿಮ್ಮಲ್ಲಿ ಹದಿನಾರು ಜನ ಕಡಿಮೆ ಆದ್ರಲ್ಲ ಸರ್ ನಾವ್ ಸರ್ಕಾರ ಮಾಡಿದಾಗ ಹದಿನಾರು ಜನ ಮತ್ತೆ ಮತ್ತೆ ರಾಜಣ್ಣ ರಾಜಣ್ಣ ಕ್ರಾಂತಿ ಕ್ರಾಂತಿ ನವಂಬರ್ ಕ್ರಾಂತಿ ಅಂತಾನೆ ಅವ್ರೆ ಈ ಪತ್ರಿಕೆಯವರು ಬಿಡಲ್ಲ

ಎರಡು ಸಾವಿರದ ಎಂಟರಲ್ಲಿ ನಿಮಗೆ ಜನ ಆಶೀರ್ವಾದ ಮಾಡಲಿಲ್ಲ ಮಾಡಿದ್ರೆ ನೂರದ್ಮೂರು ಜನ ಗೆದ್ರೆ ನೀವು ಗೆಲ್ಲಲಿಲ್ಲ ಮತ್ತೆ ಎರಡು ಸಾವಿರದ ಹದಿನೆಂಟರಲ್ಲಿ ಮತ್ತೆ ಜನ ಆಶೀರ್ವಾದ ಮಾಡಲಿಲ್ಲ ಇವರು ಅಧಿಕಾರಕ್ಕೆ ಬಂದಿರೋದು ಆಪರೇಷನ್ ಕಮಲದ ಮೂಲಕ ಅಧಿಕಾರಕ್ಕೆ ಬಂದಿದ್ದಾರ ಹೊರತು ಜನರ ಆಶೀರ್ವಾದದಿಂದ ಅಧಿಕಾರಕ್ಕೆ ಬಂದಿಲ್ಲ ಮುಂದೆನು ಬರಲ್ಲ ಬರಲ್ಲ ನೀವು ಇಬ್ರು ಜೊತೆ ಸೇರ್ಕಂಡ್ರು ಬರಲ್ಲ ಜನ ನಿಮ್ಮನ್ನ ಸಂಪೂರ್ಣವಾಗಿ ತಿರಸ್ಕಾರ ಮಾಡ್ತಾರೆ ಸೀಟ್ ಲೀಡ್ ಬಂದಿದ್ದೀರಿ ಇನ್ನೊಂದ್ ಎರಡು ವರ್ಷ ಆಗಿ ನಿಮ್ ಸರ್ಕಾರ ಎಲ್ಲ ಅವ್ಯವಹಾರ ಎಲ್ಲ ಆದ್ಮೇಲೆ ನಾವು ನೂರ ಎಪ್ಪತ್ತೈದು ಸೀಟ್ ಗೆಲ್ತೀವಿ ಬರದ್ ಮಾಡ್ಕೊಂಡ್ರಿ ಹೇಳಿದೀನಿ ನೆಕ್ಸ್ಟ್ ನೂರ ಎಪ್ಪತ್ತೈದು ಸೀಟ್ ಗೆದ್ದೆ ಗೆಲ್ತಿರಿ ನಾವು ಬರದ್ ಮಾಡ್ಕೊಳ್ಳ್ರಿ ಐ ಐ ಐದು ಪಂಚಾಯತಿ ಪಟ್ಟಣ ಪಂಚಾಯತಿ ಎಲೆಕ್ಷನ್ ನಡೀತು ಎಷ್ಟು ಗೆದ್ದ್ರಿ ನೀವು ಏನು ಗೆದ್ದಿಲ್ಲ ನೀವು ಮುಖ್ಯಮಂತ್ರಿ ಎಲ್ಲಾ ಯಡಿಯೂರಪ್ಪ ಗೆದ್ದಿಲ್ಲ ಅದರಿಂದ ನಾವು ಮೂರ್ ಬೈ ಎಲೆಕ್ಷನ್ ನಡೀತಲ್ಲಪ್ಪ ಯಾಕೆ ನೀವು ಸೋತ್ರಿ ಚನ್ನಪಟ್ಟಣ ಯಾಕೆ ಸೋತ್ರಿ ಸಿಗ್ಗಾಂವ್ ಸಿಗ್ಗಾಂವ್ ಯಾಕೆ ಸೋತ್ರಿ ಸೇಡಮ್ ಯಾಕೆ ಸೋತ್ರಿ ಸಿಕ್ ಚನ್ನಪಟ್ಣ ಅಲ್ಲಿ ಗೆದ್ದಿದ್ದುದು ನೀವು ಅಲ್ಲಿ ಸೋತ್ರಿ ಎರಡು ಮಾಜಿ ಮುಖ್ಯಮಂತ್ರಿ ಕ್ಷೇತ್ರ ಅಲ್ಲಿ ಸೋತ್ರಿ ಕರ್ಕಂಬಂದು ಯೋಗೇಶ್ವರ್ ಆಪರೇಷನ್ ಮಾಡಿ ಗೆದ್ಬಿಟ್ಟು ಗೆದ್ದು ಅಂದ್ರೆ ಹೇಗೆ ಸರ್ ಆಯ್ತಪ್ಪ ಹಮ್ ಅವ ನೀವು ಕರ್ಕೊಂಡ್ ಹೇಳ್ತಿರಲ್ಲ ಆಯ್ತ ಈಗ ಯೋಗೇಶ್ವರ ಎಲ್ಲಿದ್ರು ಮೊದ್ಲು ಮತ್ತೆ ಆಮೇಲೆ ನೀವು ಕರ್ಕೊಂಡಿಲ್ವಾ ಇದು ರಾಜಕೀಯ ಸ್ಥಿತಾಂತರಗಳು ನಡೆಯುತ್ತಲೇ ಇರ್ತವೆ ಈಗ ಸುರೇಶ್ ಮಾತಾಡಕಾಗ ರಾಜಕೀಯ ಚರ್ಚೆ ಬೇಡಕ ಸುಮ್ಮನೆ ಕೂತ್ಕೊಳ್ಳೋ